ನಮಸ್ಕಾರ, ನಾನು ರವಿ ಪೂಜಾರ್, ಸಂಪನ್ಮೂಲ ವ್ಯಕ್ತಿಗಳು, ಬಾಗಲಕೋಟೆ ಜಿಲ್ಲೆ, ಗಣಿತ ವಿಷಯದ ಸಂಪನ್ಮೂಲ ವ್ಯಕ್ತಿಯಾಗಿ ಮರುಸಿಂಚನ ತರಬೇತಿಯನ್ನು ಯಶಸ್ವಿಯಾಗಿ ನೀಡಿದ್ದೇವೆ. ಈ ಮರುಸಿಂಚನ ಯೋಜನೆಯು ಒಂದು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಮಗುವಿನ ಪೂರ್ವಾಪೇಕ್ಷಿತ ಕಲಿಕಾ ಫಲಗಳನ್ನು ಬಲವರ್ಧಿಸುವುದು ಹಾಗೂ ಅವನ ಕಲಿಕೆಯ ನ್ಯೂನತೆಯನ್ನು, ಕಲಿಕೆಯ ಅಂತರವನ್ನು ನಿವಾರಿಸುವುದು ಹಾಗೂ SSLC ಫಲಿತಾಂಶವನ್ನು ಉತ್ತಮಪಡಿಸುವ ದೃಷ್ಟಿಯಲ್ಲಿ ಒಂದು ಉತ್ತಮವಾದಂಥ ಯೋಜನೆಯಾಗಿದೆ. ಈ ಒಂದು ಯೋಜನೆಯ ಪ್ರಮುಖ ಅಂಶಗಳು, ಮೇನ್ ಫೀಚರ್ಸ್ ಆಫ್ ಮರುಸಿಂಚನ. ಇಲ್ಲಿ 4 ಲೆವೆಲ್ಸ್ಗಳು ಬರ್ತವೆ. 4 ಲೆವೆಲ್ಸಲ್ಲಿ ಲೆವೆಲ್ 1ನಲ್ಲಿ ಸೆಕೆಂಡ್ ಮತ್ತು ಥರ್ಡ್ ಸ್ಟ್ಯಾಂಡರ್ಡಿನ LOಗಳನ್ನು ನಾವು ಪರೀಕ್ಷೆ ಮಾಡ್ತೀವಿ. ಹಾಗೆ ಲೆವೆಲ್ 2ದಲ್ಲಿ ಫೋರ್ತ್ ಆ್ಯಂಡ್ ಫಿಫ್ತ್ ಸ್ಟ್ಯಾಂಡರ್ಡ್ನ ಲರ್ನಿಂಗ್ ಔಟ್ಕಮ್ಗಳ ಮೇಲೆ ಪ್ರಶ್ನೆಗಳನ್ನು ತೆಗೆದಿರ್ತಾರೆ. ಆ ಪ್ರಶ್ನೆಗಳಿಗೆ ಮಗುವಿನಿಂದ ಉತ್ತರವನ್ನು ಬಯಸ್ತೀವಿ. ಹಾಗೆ ಲೆವೆಲ್ ಥರ್ಡಲ್ಲಿ ಸಿಕ್ಸ್ತ್ ಆ್ಯಂಡ್ ಸೆವೆಂತ್ ಸ್ಟ್ಯಾಂಡರ್ಡ್ನ ಒಂದು LOಗಳು ಇರ್ತವೆ. ನೆಕ್ಸ್ಟು ಲೆವೆಲ್ 4ಅಲ್ಲಿ ಪ್ರೆಸೆಂಟ್ ಕ್ಲಾಸಿನ ಒಂದು LOಗಳನ್ನು ನಾವು ಇಲ್ಲಿ ಕಲಿಸ್ತಾ ಹೋಗ್ತೇವೆ. ಇನ್ನು ನೆಕ್ಸ್ಟ್ ಅಂದರೆ ಈ ಒಂದು ಮರುಸಿಂಚನ ಯೋಜನೆಯು ಬಹುವಾರ್ಷಿಕ ಒಂದು ಯೋಜನೆಯಾಗಿದ್ದು, ಇದು ಪ್ರಾರಂಭವಾದ ವರ್ಷ 2023-24, ಕಳೆದ ವರ್ಷ ಪ್ರಾರಂಭವಾಗಿದೆ. ಹಾಗೆ 24-25 ಪ್ರಸಕ್ತ ವರ್ಷ 3 ತರಗತಿಗಳಿಗೆ ಈಗ ಪ್ರಾರಂಭವಾಗಿದೆ ಪ್ರೌಢಶಾಲೆಗಳಲ್ಲಿ 5 ವಿಷಯಗಳಿಗೆ. ಇನ್ನು 2025-26 ಈ ಮರುಸಿಂಚನ ಯೋಜನೆಯ ಫಲಿತಾಂಶ ವೀಕ್ಷಣೆಯ ವರ್ಷವಾಗಿದೆ ಅಂತ ಹೇಳ್ಬೋದು. ಇನ್ನು ಇದರ 3 ಪೇಜಸ್ಗಳು ಅಂತಂದರೆ ಒಂದು FLP, foundational learning page. ನಾವೀಗಾಗಲೇ ಹೇಳಿದ ಹಾಗೆ ಮಗುವಿನ ಪೂರ್ವಾಪೇಕ್ಷಿತ ಕಲಿಕಾ ಫಲಗಳನ್ನು ಬಲವರ್ಧಿಸುವ ಸಲುವಾಗಿ ಈ ಒಂದು ಹಂತ ನಡೀತದೆ, ಫೌಂಡೇಶನಲ್ ಲರ್ನಿಂಗ್ ಪೇಜ್ ಅಂತ. ಇನ್ನು ನೆಕ್ಸ್ಟು SLP ಅಂತ, ಸಪೋರ್ಟೆಡ್ ಲರ್ನಿಂಗ್ ಪೇಜ್. ಇದು ಪ್ರೆಸೆಂಟ್ ಕ್ಲಾಸಿನ ಆ ಒಂದು ಪ್ರಸಕ್ತ ವರ್ಷದ ತರಗತಿಯ ಕಲಿಕಾ ಫಲಗಳನ್ನು ಆ ಮಗುವಿನಲ್ಲಿ ವೃದ್ಧಿಸಲಿಕ್ಕೆ ಇಲ್ಲಿ ಚಟುವಟಿಕೆಗಳನ್ನು ನಾವು ಮಾಡ್ತೀವಿ, ಕಲಿಕಾ ಹಾಳೆಗಳನ್ನು ಬಳಸ್ತೀವಿ, ಪುನರ್ಮನನ ಹಾಳೆಗಳು ಅಂತ ನಾವಿಲ್ಲಿ ಕರಿತೀವಿ. ನಂತರ CP ಅಂತೇಳಿ ಕನ್ಸಾಲಿಡೇಷನ್ ಪೇಜ್. ಈ ಒಂದು ಹಂತದಲ್ಲಿ ಇಲ್ಲಿಯವರೆಗೆ SLPಯಲ್ಲಿ ಮತ್ತು FLPಯಲ್ಲಿ ಮತ್ತು SLPಯಲ್ಲಿ ಏನು ಕಲ್ತಿರ್ತೀವಿ ಅದನ್ನು ನಾವು ಕ್ರೋಢೀಕರಣ ಮಾಡ್ತೀವಿ. ಹಾಗೆ ಮುಂದಿನ ಒಂದು ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ತೀವಿ. ಇನ್ನು ಈ ಒಂದು ಮರುಸಿಂಚನದ ಅಸೆಸ್ಮೆಂಟ್ಗಳು, ಎಕ್ಸಾಮ್ಗಳು ಯಾವ ರೀತಿ ಇದೆ ಅಂತಂದರೆ, ಒಂದು ಬೇಸ್ಲೈನ್ ಅಸೆಸ್ಮೆಂಟ್ ಅಂತ ಒಂದು ಯೋಜನೆಯ ಪ್ರಾರಂಭದಲ್ಲಿ ಮಾಡ್ತೀವಿ. ಮಗುವಿನ ಕಲಿಕೆಯ ಅಗತ್ಯತೆಯನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಮಗು ಯಾವ ಹಂತದಲ್ಲಿದೆ ಅನ್ನುವಂಥದ್ದನ್ನು, ಮಾನಸಿಕವಾಗಿ ಅವನು 8ನೇ ತರಗತಿಯಲ್ಲಿದ್ದರೂ ಕೂಡ ಬೌದ್ಧಿಕವಾಗಿ ಯಾವ ತರಗತಿಯ ಕಲಿಕಾ ಫಲಗಳನ್ನು ಹೊಂದಿದ್ದಾನೆ ಅನ್ನೋದನ್ನು ತಿಳಿದುಕೊಳ್ಳಲಿಕ್ಕೆ ನಾವು ಈ ಬೇಸ್ಲೈನ್ ಅಸೆಸ್ಮೆಂಟ್ ಅಂತ ಮಾಡ್ತೀವಿ. ಇದರ ನಂತರ ಎಂಡ್ಲೈನ್ ಅಸೆಸ್ಮೆಂಟ್ ಅಂತ. ಎಂಡ್ಲೈನ್ ಅಸೆಸ್ಮೆಂಟು ಈ ಒಂದು ಯೋಜನೆಯ ಅನುಷ್ಠಾನದಿಂದಾಗಿ ಮಗುವಿನಲ್ಲಿ ಉಂಟಾದ ಕಲಿಕೆ ಯಾವ ರೀತಿ ಹೆಚ್ಚಾಗಿದೆ ಅನ್ನೋದನ್ನು ಅಳೆಯಲಿಕ್ಕೆ ನಾವು ಎಂಡ್ಲೈನ್ ಅಸೆಸ್ಮೆಂಟನ್ನು ಈ ಒಂದು ಯೋಜನೆಯ ಕೊನೆಯ ಹಂತದಲ್ಲಿ ನಾವು ಈ ಎಂಡ್ಲೈನ್ ಅಸೆಸ್ಮೆಂಟನ್ನು ಮಾಡ್ತೀವಿ. ಇನ್ನು ಇಲ್ಲಿ ನಾವು FLP ಮತ್ತು SLPಗಳ ಒಂದು ಸಂದರ್ಭದಲ್ಲಿ ಹ್ಯಾಂಡ್ಬುಕ್ಗಳನ್ನು ಬಳಸ್ತೇವೆ. ಇಲ್ಲಿ ಹ್ಯಾಂಡ್ಬುಕ್ಗಳು ಬರ್ತವೆ. ಇಲ್ಲಿ ಸ್ಟೂಡೆಂಟ್ ಹ್ಯಾಂಡ್ಬುಕ್ ಅಂತ ಮಕ್ಕಳಿಗೆ ಈ ಎಲ್ಲ ಕಲಿಕಾ ಫಲಗಳನ್ನು ಹೊಂದಲಿಕ್ಕೆ ವಿವಿಧ ಚಟುವಟಿಕೆಗಳು, ರಾಜ್ಯ ಸಂಪನ್ಮೂಲ ತಂಡದಿಂದ ರಚನೆಯಾದಂಥ ಸೃಜನಾತ್ಮಕತೆಯಿಂದ ಕೂಡಿದ ವಿವಿಧ ಚಟುವಟಿಕೆಗಳನ್ನು ಹೊಂದಿದ ಮಗುವನ್ನು, ಎಲ್ಲ ಮಕ್ಕಳನ್ನು ಕ್ರಿಯಾಶೀಲವಾಗಿ ಭಾಗವಹಿಸಿಕೊಳ್ಳುವಂತೆ ಮಾಡುವಂತಹ ಒಂದು ಚಟುವಟಿಕೆಗಳನ್ನು ಒಳಗೊಂಡ ಪುಸ್ತಕಗಳಿವೆ. ಅದು ಸ್ಟೂಡೆಂಟ್ ಹ್ಯಾಂಡ್ಬುಕ್. ಇನ್ನು ಟೀಚರ್ ಹ್ಯಾಂಡ್ಬುಕ್, ಸ್ಟೂಡೆಂಟ್ ಹ್ಯಾಂಡ್ಬುಕ್ಕಲ್ಲಿರುವಂಥ ಎಲ್ಲ ಚಟುವಟಿಕೆಗಳನ್ನು ಯಾವ ರೀತಿ ನಿರ್ವಹಿಸಬೇಕು ಅನ್ನುವಂಥ ಒಂದು ಮಾರ್ಗದರ್ಶನವನ್ನು ಶಿಕ್ಷಕರಿಗೆ ನೀಡುವ ಸಲುವಾಗಿ ಇದೊಂದು ಟೀಚರ್ ಹ್ಯಾಂಡ್ಬುಕ್ ಅಂತ ಬರ್ತದೆ. ಇವೆಲ್ಲವೂ ಮರುಸಿಂಚನ ಕಾರ್ಯಕ್ರಮದ ಪ್ರಮುಖ ಅಂಶಗಳಾಗಿವೆ. ಇದು ಜಮಖಂಡಿಯ ಶಿಕ್ಷಕರಾದಂಥ ಈ ಶಕುಂತಲಾದೇವಿ ತಂಡದ ಶ್ರೀ BM Moger ನಾಯಕರು ಹಾಗೂ ಇವರೆಲ್ಲ ತಂಡದ ಸದಸ್ಯರು ತಯಾರಿಸಿದಂಥ ವಿಭಿನ್ನವಾದ ಚಾರ್ಟ್ ಆಗಿತ್ತು. ಈ ಚಾರ್ಟ್ ನೋಡಿದಾಗ ನಮಗೆ ಖುಷಿಯಾಗಿ ಇದರೊಂದು ವಿಡಿಯೋ ಮಾಡ್ಬೇಕಂತ ಅನಿಸಿ ಈ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದ.
ಜಮಖಂಡಿ ತಾಲೂಕಿನ ಗಣಿತ ವಿಷಯದ ಶಕುಂತಲಾದೇವಿ ತಂಡದಿಂದ ಈ ಸುಂದರವಾಗಿರ್ತಕ್ಕಂಥ ಒಂದು ಕ್ರಿಯಾತ್ಮಕವಾದಂತಹ ಚಟುವಟಿಕೆಯನ್ನು ತಯಾರಿಸುವ ಮೂಲಕ ಎಲ್ಲರಿಗೂ ಮಾದರಿ ಎನಿಸಿದ್ದಾರೆ. ಈ ತಂಡದಲ್ಲಿ ಭಾಗವಹಿಸಿದಂಥ ಸರ್ವ ಸದಸ್ಯರಿಗೂ ಕೂಡ ಡೈಟಿನ ವತಿಯಿಂದ ಮತ್ತು ನೋಡಲ್ ಅಧಿಕಾರಿಯವರಿಂದ ತುಂಬ ಹೃದಯದ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದೆ. ವೀಕ್ಷಿಸಿದ ಎಲ್ಲ ಮಹನೀಯರಿಗೂ ಅನಂತ ಅನಂತ ಧನ್ಯವಾದಗಳು.